Hi friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ಫ್ರೆಂಡ್ಸ್, ಇವತ್ತಂತೂ ನನಗೆ ಬ್ಲಾಗ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಬೇಜಾರು ಫ್ರೆಂಡ್ಸ್. ಅಷ್ಟಿಷ್ಟು ಒಂದು ಕಡೆ ಖುಷಿ, ಒಂದು ಕಡೆ ಒಂದಲ್ಲ ನನಗೆ ಎರಡೆರಡು ಬೇಜಾರು. ಮನುಷ್ಯನ ಜೀವನ ಎಷ್ಟು ಗೊತ್ತಾ ಫ್ರೆಂಡ್ಸ್, ಇರೋದೇ 3 ದಿನ ಅಂತೀವಿ ನಿಜ. ಆ ಜೀವನನ ತುಂಬ ಚೆನ್ನಾಗಿ ಅದನ್ನು ಎಂಜಾಯ್ ಮಾಡ್ಕೋಬೇಕು. ಇವತ್ತಿರ್ತೀವೋ ನಾಳೆ ಸಾಯ್ತೀವೋ ಭಗವಂತನಿಗೆ ಗೊತ್ತು. ಯಾಕೆ ಈ ವಿಷಯ ಹೇಳ್ತೀನಿ ಅಂದರೆ, ನಮ್ಮ ತಂದೆಯ ಮಾವನ ಮಗನಿಗೆ ಫ್ರೆಂಡ್ಸ್, ಅವ್ರು ನನಗಿಂತ 2 ವರ್ಷ ದೊಡ್ಡವರು. ಅವ್ರಿಗೆ ಒಂದ್ಸಲ ಆಕ್ಸಿಡೆಂಟ್ ಆಗಿತ್ತು. ಆದಮೇಲೆ ಇವಾಗ ಡಾಕ್ಟ್ರು ಕ್ಯಾನ್ಸರ್ ಅಂತ ಹೇಳಿದರೆ ತುಂಬ ಬೇಜಾರಾಯಿತು ಫ್ರೆಂಡ್ಸ್. ಅವರು ಎಷ್ಟು ಎಷ್ಟು ಒಳ್ಳೆ ಮನುಷ್ಯ ಅಂದರೆ ತುಂಬ ಒಳ್ಳೆ ಮನುಷ್ಯ. ದೇವ್ರ ಕಟಾಕ್ಷದಿಂದ ಹುಷಾರಾಗಿ ಬರಲಿ ಅಂತ ದೇವ್ರ ಹತ್ರ, ರಾಯರ ಹತ್ರ ಕೇಳ್ಕೊತೀನಿ ನಾನು. ಯಾಕೆ ಅಂದರೆ ತುಂಬ ಒಳ್ಳೆ ಮನುಷ್ಯ. ಸ್ವಂತ ನಮ್ಮ ಅಪ್ಪನ ಮಾವನ ಮಗ ಅವರು. ಅವ್ರಿಗೆ ಇವತ್ತು ಅವ್ರನ್ನ ಇಲ್ಲಿ ನಮ್ಮ ಮನೆ ಹತ್ರ ಜಯದೇವ ಹಾಸ್ಪಿಟ್ಲಿತ್ತು, ಅಲ್ಲಿ ಅಡ್ಮಿಟ್ ಮಾಡಿದರು. ಅಲ್ಲಿ ಇಲ್ಲಿ ನೋಡೋಣ ಅಂತ ಅಂದ್ಕೊಂಡು ಅಲ್ಲಿಗೆ ಹೋಗೋಣ ಅಂದ್ಕೊಂಡ್ವಿ. ಅಷ್ಟರೊಳಗೆ ಇಲ್ಲ ಆಗಲ್ಲ, ಬೆಂಗಳೂರಿಗೆ ಕರ್ಕೊಂಡೋಗಿ ಅಂತಂದರು. ನಮ್ಮ ಸೋದರತ್ತೆ, ಅಪ್ಪನ ಅಕ್ಕ ಎಲ್ಲ ಬಂದಿದ್ದರು, ಅಕ್ಕ ಅಕ್ಕನ ಮಗಳೆಲ್ಲ ಬಂದಿದ್ರು, ನೋಡ್ಕೊಂಬರೋಣ ಅಂತ. ಅಷ್ಟರೊಳಗೆ ಇಲ್ಲ ಆಗಲ್ಲ, ಬೆಂಗಳೂರಿಗೆ ಕರ್ಕೊಂಡೋಗಿ ಅಂತ ಅಂದ್ಬಿಟ್ಟು ನಮ್ಮ ದೊಡ್ಡ ಭಾವ ಅವರು ಎಲ್ಲ ಸೇರ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ. ರಾಯರ ಹತ್ರ ಕೇಳ್ಕೊತೀನಿ, ಬೇಗ ಹುಷಾರಾಗಿ ಆರೋಗ್ಯವಾಗಿ ಅವ್ರು ಬರಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಯಾವ ಜೀವಕ್ಕೆ ಯಾವುದೇ ಥರ ತೊಂದರೆ ಆಗಬಾರ್ದು, ದೇವ್ರ ಆಯುಸ್ಸು ಆರೋಗ್ಯ ಕೊಡಲಿ ಅವ್ರಿಗೆ ಅಂತ ಕೇಳ್ಕೊತೀನಿ. ತುಂಬ ಬೇಜಾರಾಗುತ್ತೆ, ಯಾಕಂದರೆ ಅವರೇ ಜೀವನದಲ್ಲಿ ಜಿಗುಸನ್ನು ಕಂಡ್ಕೊಂಬಿಟ್ಟವ್ರೆ. ದಯವಿಟ್ಟು ಜಿಗುಸನ್ನು ಕಳ್ಕೊಬೇಡಿ. ನನಗೆ ಹೆಂಡ್ತಿ, ಮಕ್ಕಳು, ನನ್ನ ತಂದೆ ತಾಯಿ, ನನ್ನ ಅಣ್ಣಂದಿರಿದ್ದಾರೆ ಅಂತ ಧೈರ್ಯವಾಗಿರಿ ಅನ್ನೋದೇ ಅವ್ರ ಹತ್ರ ನಾನು ಕೇಳ್ಕೊಳ್ಳೋದು. ಕುಗ್ಗೋಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್, ಅವರು ತುಂಬ ಕುಗ್ಗೋಗ್ಬಿಟ್ಟಿದ್ದಾರೆ, ಬೇಜಾರಾಗ್ತಿದೆ ಫ್ರೆಂಡ್ಸ್. ಅದೊಂದು ಕಡೆ ಆದರೆ ಫ್ರೆಂಡ್ಸ್, ವರ್ಷಮ್ಮಂದೊಂದು ತಲೆನೋವು ಫ್ರೆಂಡ್ಸ್. ಪಾಪ ಬೇರೆ ಸ್ಕೂಲ್ಗೆ ಹಾಕಿದ್ದೆ, ಆ ಸ್ಕೂಲಲ್ಲಿ ಫ್ರೆಂಡ್ಸ್ ಈ ಸರಿ 4ನೇ ಸರಿ ಅವಳು ಬಿದ್ದು ಬಂದಿರೋದು. ಇವತ್ತು ಬಿದ್ದಿರೋ ಲೆಕ್ಕಾಚಾರ ನೋಡಿದ್ರೆ ತಲೆಗೆ ಏಟ್ ಮಾಡ್ಕೊಂಡಿದ್ದಿದ್ರೆ ಫ್ರೆಂಡ್ಸ್ ಇವತ್ತು ಏನಾಗ್ತಿತ್ತು ನನ್ನ ಪರಿಸ್ಥಿತಿ ಅಂತ ಊಹೆ ಮಾಡೋಕ್ಕಾಗಲ್ಲ. ಅವಳು ಮಂಡಿ ನೋವು, ನನಗೆ ಅವಳು ನೋವಾಗಿರೋದು ನನಗೆ ತಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ಅವಳು ಇಷ್ಟುದ್ದ ನೋವಾದರೂ ಬೇಜಾರಾಗ್ಬಿಡುತ್ತೆ ನನಗೆ. ಅವಳು ಇಲ್ಲಿದ್ದರೆ ನನಗೆ ಒಂಥರ ನೋಡಿ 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 ನನಗೆ ಒಂಥರ ಮೆಂಟ್ಲಾಗ್ಬಿಡ್ತೀನಿ ಅಂದ್ಬಿಟ್ಟು ಅಮ್ಮನ ಮನೆಗೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ಇವತ್ತು. ಅವಳಿಗಿಷ್ಟು ನೋವಾದರೂ ನಂಗೆ ತಡ್ಕೊಳಕ್ಕಾಗಲ್ಲ. ಅದರಲ್ಲಿ ಪಾಪ ಇವತ್ತು ಸಿಕ್ಕಾಪಟ್ಟೆ ಮಂಡಿ, 2 ಮಂಡಿಗೆ ಏಟ್ ಮಾಡ್ಕೊಂಡವಳೆ, ಕಾಲಿಗೆ ಏಟ್ ಮಾಡ್ಕೊಂಡವಳೆ, ಸೊಂಟದ ಹತ್ರ ಏಟಾಗೈತೆ. ಖೋಖೋ ಆಡ್ಬೇಕಾದ್ರೆ ಕಾಲು ಕೊಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಒಂದ್ಸಲ ನನಗೆ 2 ಸಲ ಕಾಲು ಕೊಟ್ಟು, ಫಸ್ಟ್ ಈಗ ಒಂದು 4 ದಿನದಲ್ಲೂ ಕಾಲು ಕೊಟ್ಟು ಬೀಳಿಸಿ ಪಾಪ ಅವಳಿಗೆ ಎಡ್ದ ಕಾಲು ನಡೆಯೋಕ್ಕಾಗ್ತಿತ್ತಿಲ್ಲ. ಮೊನ್ನೆ ವೀಡಿಯೋದಲ್ಲಿ ಪಾಪ ಕುಣ್ತಾ ಇದ್ಲು, ಆ ನೋವಿತ್ತು. ಮತ್ತೆ ಇವತ್ತೋಗಿ ಅದೇ ಖೋಖೋ ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗಿ ಪುನಃ ಏನು ಮಾಡ್ಬಿಟ್ಟಿದ್ದಾರೆ, ಆಡ್ತಾ ಇರೋಳಗೆ ಕಾಲು ಕೊಟ್ಬಿಟ್ಟಿದ್ದಾರೆ.
ಮುಗುರ್ಸ್ ಬಿದ್ದುಬಿಟ್ಟಿದ್ದಾಳೆ. ಬಿದ್ದುಬಿಟ್ಟು ಪುಣ್ಯಕ್ಕೆ ತಲೆಗೆ ಆಗಲಿ ಮುಖಕ್ಕಾಗಲಿ ಡ್ಯಾಮೇಜ್ ಆಗಲಿಲ್ಲ. ತಕ್ಷಣ ಅವಳು ಕೈ ಕೊಟ್ಬಿಟ್ಟು ಮಂಡಿ ಕೊಟ್ಬಿಟ್ಟವಳೆ, ಎರಡು ಮಂಡಿ. ಮತ್ತು ಹಾಗೆ ಇಲ್ಲೆಲ್ಲ ಏಟಾಗೈತೆ, ಎರಡು ಬಂಡಿ ಹತ್ರ ಹತ್ರ ಸೊಂಟದ ಹತ್ರ ಎಲ್ಲ ಏಟ್ ಮಾಡ್ಕೊಬಿಟ್ಟವಳೆ ಫ್ರೆಂಡ್ಸ್. ತುಂಬಾ ಬೇಜಾರಾಯ್ತಿತ್ತು. ನಾನು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನದಿಂದ ಬರೋ ಅಷ್ಟರೊಳಗೆ ಇನ್ನೂ ಮನೆ ಬಾಗಿಲಿಗೆ ಬಂದೇ ಇಲ್ಲ ಫ್ರೆಂಡ್ಸ್. ಆಗಲೇ ಅಮ್ಮ ಫೋನ್ ಮಾಡಿದ್ರು. ಮನೆ ಬಾಗಿಲಿಗೆ ಇನ್ನೂ ಬಂದೇ ಇಲ್ಲ ಫ್ರೆಂಡ್ಸ್. ಆಗಲೇ ಅಮ್ಮ ಫೋನ್ ಮಾಡಿದ್ರು, ಹಿಂಗೆ ಬಿದ್ವಿ ಏಟ್ ಮಾಡ್ಕೊಂಡಿದ್ದಾಳೆ ಅಂತ. ಒಂದೇ ಬಸ್ರಿಗೆ ಓಡೋದೆ, ಓಡೋಗಿ ಇಂಜೆಕ್ಷನ್ ಹಾಕ್ಸಿ ಅವಳು ಅಳೋದು ನೋಡಿದ್ರೆ ಬೇಜಾರು ಪಾಪ. ಇಂಜೆಕ್ಷನ್ ತೊಗೊಬೇಕಾದ್ರೆ ಅವಳಿಗೆ ಇಲ್ಲಿವರೆಗೂ ಫ್ರೆಂಡ್ಸ್, ನಾನು ಅವಳಿಗೆ 16 ವರ್ಷ TT injection ಹಾಕ್ಸಿದ್ವಿ. ಮತ್ತು ಹೋದ್ಸಲಿ ಯುಗಾದಿ ಹಬ್ಬದಿಂದ ಫ್ರೆಂಡ್ಸು ಒಂದು ಬರ ಬೀಳ್ತಾವಳೆ, ಭಯ ಫ್ರೆಂಡ್ಸ್ ನೀ ಸಿಕ್ಕಾಪಟ್ಟೆ. ಯಾಕಂದರೆ ದೊಡ್ಡವಳಾಗಿದ್ದಾಳೆ, ಆದ್ರೂ ಏನಕ್ಕೆ ಅವಳು ಅಷ್ಟೊಂದು ಬೀಳ್ತಾ ಇದ್ದಾಳೆ ಅಂತ ಗೊತ್ತಿಲ್ಲ. ಯುಗಾದಿ ಹಬ್ಬದ ದಿನ ಬಿದ್ದಿದ್ದು, ಅದ್ರ ಮೇಲಿಂದ ಇಲ್ಲೊಂದೊಂದು 10 ಸಲ ಬಿದ್ದು ಫುಲ್ ಡ್ಯಾಮೇಜು ಕೈ ಕಾಲು ಮಾಡ್ಕೋತಾ ಇದ್ದಾಳೆ. ಅದೊಂದು ಕಡೆ ಭಯ ಆಗುತ್ತೆ. ಯುಗಾದಿ ಹಬ್ಬದಲ್ಲೇ ನಿಮಗೆ ತೋರಿಸಿದ್ನಲ್ಲ ಎಷ್ಟು ಗಾಯ ಮಾಡ್ಕೊಂಡಿದ್ಲು, ಆವಾಗಲೂ ಇಂಜೆಕ್ಷನ್ ಹಾಕ್ಸಿದ್ದು. ಪಾಪ ಇವತ್ತು ಕಣ್ಣಾರ ನೋಡ್ಬಿಟ್ಟು ಇಂಜೆಕ್ಷನ್ ಹಾಕೋಬೇಕಾದ್ರೆ ಅಳ್ತಾ ಇದ್ಲು ಸಿಕ್ಕಾಪಟ್ಟೆ. ಟ್ಯಾಬ್ಲೆಟ್ ಕೊಟ್ಟಿದ್ರು ಡಾಕ್ಟ್ರು, ಇಂಜೆಕ್ಷನ್ ಕೊಟ್ಟು ಪೇನ್ ಕಿಲ್ಲರು. ಆದರೆ ಇಲ್ಲಿ ನೋವಾಗುತ್ತೆ, ನಮಗೆಷ್ಟು ನೋವಾಗ್ತೈತೆ, ಅದು ಇನ್ನೂ ನನಗೇನೋ ನೋವಾಗ್ತಾಯಿಲ್ಲ, ಸ್ಕೂಲ್ಗೆ ಹೋಗ್ತೀನಿ ಅಷ್ಟೊಂದು ಏಟಾಗೈತೆ, ಸ್ಕೂಲ್ಗೆ ಹೋಗ್ತೀನಿ ಅಂತಾಳೆ. ಪಾಪ ತುಂಬ ಬೇಜಾರಾಗುತ್ತೆ, ಯಾಕಂದರೆ ಅವಳು ನೋವಲ್ಲಿದ್ದರೆ ಅದನ್ನು ಖಂಡಿತ ತಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ಅದಕ್ಕೆ ಇಲ್ಲಿದ್ದರೆ ನೋಡ್ಕೊಂಡು ನೋಡ್ಕೊಂಡು ನನಗೂ ಬೇಜಾರಾಗುತ್ತೆ ಅಂತ ಅಮ್ಮನ ಮನೇಲಿ ಬಿಟ್ಬಿಟ್ಟು ಬಂದಿದ್ದೀನಿ. ಮತ್ತು ಹಾಗೆ ನಮ್ಮ ಅಪ್ಪಂದು ಅಕ್ಕ ಬಂದಿದ್ದರು, ಅಕ್ಕನ ಮಗಳಿಗೂ ಅವ್ರ ಮಗ ಬಂದಿದ್ರು ಇವತ್ತು. ನಾಳೆ ನಮ್ಮ ಮನೆ ಕರ್ಕೊಬರ್ಬೇಕು. ಅಮ್ಮನ ಮನೇಲೇ ಇದ್ದರು. ನಮ್ಮ ಅಪ್ಪನ ಅಕ್ಕ ಯಾರು ಅಂತ ನಾನು ತೋರಿಸ್ತೀನಿ. ನಮ್ಮ ಅಕ್ಕ ಅಂದರೆ ಅತ್ತಿ ಆಗಬೇಕು ಅವಳು ನನಗೆ. ಎಲ್ಲ ಅಮ್ಮನ ಮನೇಲಿದ್ದಾರೆ ಫ್ರೆಂಡ್ಸ್, ಇನ್ನೂ ಮನೆಗೆ ಯಾರನ್ನೂ ಕರ್ಕೊಂಡು ಬಂದಿಲ್ಲ. ನಾಳೆ ಬರಲಿ ಅಂತ ಇವತ್ತು ಅಮ್ಮನ ಜೊತೆ ಟೈಮ್ ಕಳೀಲಿ ಅವರು ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ದೀನಿ. ಅಕ್ಕ ಹೋದ್ಲು. ಇವತ್ತು ಅಮ್ಮನ ಮನೇಲೇ ಅಡುಗೆ ಎಲ್ಲ. ಸಿಕ್ಕಾಪಟ್ಟೆ ಬೇಜಾರಾಯಿತು ಫ್ರೆಂಡ್ಸ್ ಇವತ್ತು, ಅಷ್ಟೆಷ್ಟು ಬೇಜಾರಾಗಲಿಲ್ಲ. ಜೀವನ ಅನ್ನೋದು ಹೆಂಗೆ ಹೆಂಗೆ ಯಾವ ಥರ ಟರ್ನಿಂಗ್ ಪಾಯಿಂಟ್ ಕೊಡುತ್ತೆ ಅಂತ ಖಂಡಿತ ಹೇಳೋಕ್ಕಾಗಲ್ಲ. ಒಂದೊಂದು ನೆನೆಸ್ಕೊಂಡ್ರೆ ಭಯ ಭಯ ಅಂದ್ರೂ ಭಯ ಆಗುತ್ತೆ ಫ್ರೆಂಡ್ಸ್. ಜೀವನ ಇಷ್ಟೇನಾ ಅಂತ ಅನಿಸ್ಬಿಡುತ್ತೆ. ಆರೋಗ್ಯವಾಗಿರುವಂಥ ಮನುಷ್ಯನಿಗೆ ಸಡನ್ನಾಗಿ ಏನೋ ಒಂದು ಆ್ಯಕ್ಸಿಡೆಂಟ್ ಆಗಿರೋದಷ್ಟೇ ನಮ್ಮ ಭಾವನಿಗೆ. ಆ ಆ್ಯಕ್ಸಿಡೆಂಟು ಇನ್ನೊಂದು ಹಾಸ್ಪಿಟ್ಲಿಗೆ ಹೋಗಿ ಇನ್ನೊಂದು ಥರ ತಿರುಗಿ ಅದು ಇನ್ನೊಂದು ಥರ ಆಗಿ ಪಾಪ ಅವ್ರಿಗೆ ಇವಾಗ ಕ್ಯಾನ್ಸರ್ ಅಂತ ಹೇಳಿದ್ರು. ಅದಂತೂ ಕೇಳಿದಾಗ್ಲಿಂದ ಸಿಕ್ಕಾಪಟ್ಟೆ ಬೇಜಾರು ಫ್ರೆಂಡ್ಸ್. ನನಗಂತೂ ಬೆಳಗ್ಗೆಯಿಂದ ಬೇಜಾರಾಗ್ತಿತ್ತು, ನೋಡೋಣ ಅಂತಲೂ ರೆಡಿ ಆದ್ವಿ. ಆದರೆ ಅವ್ರನ್ನ ಇಮಿಡಿಯೇಟ್ಲಿ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ರು.
ಆರೋಗ್ಯವಾಗಿ ಬರಲಿ ಅಂತ ಕೇಳ್ಕೊತೀನಿ. ಅದ್ರ ಮಧ್ಯದಲ್ಲಿ ವರ್ಷೊಂದೊಂದು ನನಗೆ ಇವತ್ತು ಇನ್ನಷ್ಟು ಬೇಜಾರಾಗ್ಬಿಡ್ತು, ಭಯ ಆಯ್ತೈತೆ ಫ್ರೆಂಡ್ಸ್ ಸಿಕ್ಕಾಪಟ್ಟೆ. ಅವಳು ಪದೇ ಪದೇ ಬೀಳೋದು, ಪದೇ ಪದೇ ಇದು ಮಾಡೋದು ಸಿಕ್ಕಾಪಟ್ಟೆ ಭಯ ಆಯ್ತೈತೆ. ಏನಪ್ಪ ನಮಗೇನೆ ಕಾಡಬೇಕಾ ಇಂಥಗಳೆಲ್ಲ ಕಷ್ಟಗಳು ಅಂತ ಅನಿಸ್ಬಿಡುತ್ತೆ. ನಾನಿವಾಗ ಹುಷಾರಾಗಿ ಚೆನ್ನಾಗಿ ಆದೆ ಅನ್ನೋಷ್ಟರೊಳಗೆ ಇನ್ನೊಂದು ಇನ್ನೊಂದು ಒಂಥರ ಆಗುತ್ತೆ. ಏನೋ ನಮ್ಮ ಟೈಮೇ ಸರಿಯಿಲ್ಲ ಫ್ರೆಂಡ್ಸ್. ಹಾಗೆ ಅಮ್ಮನ ಮನೇಲಿ ಇವತ್ತು ಅತ್ತೆ ಅಕ್ಕ ಅಂದರೆ ಅತ್ತಿಗೆ ಅವಳ ಅಕ್ಕ ಅಂತಲೇ ಕರಿತೀನಿ, ಎಲ್ಲ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಸ್ವಲ್ಪ ಅವರು ಬೇಜಾರು ಮಾಡಿಕೊಂಡ್ರು ಇವತ್ತು. ಆದರೂ ಮನಸ್ಸಿಲ್ಲದ ಮನಸ್ಸಲ್ಲಿ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಲ್ಲ ಆದರೂ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಲ್ಲ, ನಮಗೆ ಸಪೋರ್ಟ್ ಮಾಡೋರು. ನನ್ನ ಕಷ್ಟ ಆಗಲಿ, ನೋವಾಗಲಿ, ಖುಷಿ ಆಗಲಿ, ನಾನು ನಿಮ್ಮ ಹತ್ರನೇ ಶೇರ್ ಮಾಡ್ಕೊಳ್ಳೋದು. ನೀವು ಹೇಳೋ ಒಂದೊಂದು ಸಮಾಧಾನದ ಮಾತು ಮನಸ್ಸಿಗೆ ತುಂಬಾ ಖುಷಿ ಅಂತ ಅನಿಸ್ತದೆ. ಆದರೆ ವರ್ಷ ಮುಂಗೆ ಈ ಥರ ಆಯ್ತಲ್ಲ ಅನ್ನೋದೇ ಬೇಜಾರು ಫ್ರೆಂಡ್ಸ್. ಮಕ್ಕಳು ಆಟ ಆಡ್ಕೊಂಡು ಖುಷಿಯಾಗಿದ್ರೇ ಮನೇಲಿ ಹೆಣ್ಮಕ್ಳು ಓಡಾಡ್ಕೊಂಡಿದ್ರೆ ನಿಜ. ಅವಳು ಕುಂಟ ನೋಡಿದ್ರೆ ಫ್ರೆಂಡ್ಸ್ ನಿಜವಾಗ್ಲೂ ನಂಗೆ ಬೇಜಾರಾಗ್ಬಿಡ್ತಿತ್ತು. ನಮ್ಮಮ್ಮಂಗೆ ಇಲ್ಲೇ ಇರ್ಸ್ಕೊಂಬಿಟ್ಟು ಅವಳು ಹುಷಾರಾಗೋವರೆಗೂ ಅಂತ ಅಂದ್ಬಿಟ್ಟೆ. ಹಾಗಾಗಿ ಅವಳನ್ನ ಹುಷಾರಾಗಿ ಆರಾಮಾಗಲಿ ಅಂದ್ಬಿಟ್ಟು ಅಲ್ಲೇ ಅಮ್ಮ ಮನೇಲಿ ಬಂದೆ ನಾನು. ಊಟ ಸ್ವಲ್ಪ ಈಗ ಊಟ ಮಾಡೋಕ್ಕೂ ಮನಸ್ಸಾಗಲಿಲ್ಲ, ಅದೊಂಥರ ನೋವು. ಏನೋ ಅವರು ಆರೋಗ್ಯವಾಗಿ ಬಂದರೆ ಅದೊಂಥರ ಖುಷಿ. ಇಲ್ಲಿ ವರ್ಷ ಮಂದಿ ಈ ಥರ, ಓ ರಾಮ, ಒಂದು ಕಡೆ ನಮ್ಮ ಅಮ್ಮಂಗೆ ಹುಷಾರಿಲ್ಲ, ಕಾಲು ನೋವು. ಅಯ್ಯೋ ರಾಮ, ಜೀವನ ಹೇಗಾಗಲ್ಲ ಹೇಗಿರುತ್ತೆ. ದೇವರು ನಿಜವಾಗ್ಲೂ ಫ್ರೆಂಡ್ಸ್ ಎಲ್ಲನೂ ಕೊಡ್ತಾನೆ ಮನುಷ್ಯನಿಗೆ, ದುಡ್ಡು ಕೊಡ್ತಾನೆ, ನೆಮ್ಮದಿ ಅಂತ ಕೊಡ್ತಾನೆ ಒಂದು ಕಡೆ, ಆರೋಗ್ಯ ಕೊಡಲ್ಲ. ಆರೋಗ್ಯ ಕೊಟ್ಟರೆ ನೆಮ್ಮದಿ ಕೊಡಲ್ಲ. ಇದೇ ಮನುಷ್ಯನ ಜೀವನ, ಇಷ್ಟೇ. ಇಷ್ಟಕ್ಕೆ ನಾವು ಹೊಡೆದಾಡ್ತೀವಿ. ಆದರೆ ಇವತ್ತು ನನ್ನ ಮಗಳ ವಿಷಯದಿಂದ ತುಂಬ ಬೇಜಾರಾಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವತ್ತು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟೈತೆ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.
ಫ್ರೆಂಡ್ಸ್, ಹಾಗೆ ಬಂದು ಇವರು ಬಂದು ನಮ್ಮ ಅಪ್ಪನ ತಂಗಿ ಅಕ್ಕ, ಮತ್ತು ಹಾಗೆ ನಮ್ಮಮ್ಮ, ಇವಳು ಬಂದು ನಮ್ಮ ಅತ್ತಿಗೆ, ಮತ್ತು ಇವರು ಬಂದು ಅತ್ತಿಗೆ ಮಗ, ಅಂದರೆ ಅತ್ತೆ ಮಗಳು ಇವಳು. ಅತ್ತಿಗೆ ನಾನು ಅಕ್ಕ ಅಂತಲೇ ಕರೆಯೋದು, ಚಿಕ್ಕ ವಯಸ್ಸಿಂದ ನಾವು ಆ ಥರನೇ ಇದ್ದೀವಿ. ಇವ್ನು ಹಿರಿ ಮಗ, ಅವ್ರದ್ದು ಕಿರಿ ಮಗ ಡ್ಯೂಟಿಗೆ ಹೋಗಿದ್ದಾನೆ, ಅಕ್ಕನೂ ಡ್ಯೂಟಿಗೆ ಹೋಗ್ತಾಳೆ. ಅವ್ರು ಬಂದಿದ್ದ ಉದ್ದೇಶ ಏನಪ್ಪ ಅಂದರೆ, ಇಲ್ಲಿ ನಮ್ಮ ಸೋದರತ್ತೆ ಮಗನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದರು, ಅವ್ರನ್ನ ನೋಡೋಕ್ಕೆ ಬಂದಿದ್ದರು. ಆದರೆ ಅವ್ರನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡೋದ್ರಿಂದ ಇಲ್ಲಿ ಮನೆಗೆ ಬನ್ನಿ ಅಂತ ಕರ್ಕೊಂಡ್ವಿ. ಒಂದೆರಡು ದಿನ ಇದ್ದೋಗು ಅಂತ ಕರೆಸಿದ್ವಿ. ಅತ್ತೆ ಅಂದರೆ ನಮಗೆ ಸ್ವಲ್ಪ ಇಷ್ಟ. ನಾನು ಈ ಅತ್ತೆ ಮತ್ತು ನಮ್ಮ ಸೋದರತ್ತೆ ಇಬ್ಬರ ಜೊತೆನೇ ನಾನು ಜಾಸ್ತಿ ಬೆಳೆದಿರೋದು. ಅಪ್ಪ ಅಮ್ಮನ ಟಚ್ಚಿಗಿಂತನೂ ಅಪ್ಪನ ಅಕ್ಕ ಮತ್ತು ಹಾಗೆ ತಂಗಿ ಜೊತೆನೇ ಜಾಸ್ತಿ ಬೆಳೆದಿರೋದು. ಆದರೆ ನಮ್ಮ ಅಪ್ಪನಿಗೆ ಅಕ್ಕ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇವ್ರ ಹೆಸರು ರತ್ನಮ್ಮ ಅಂತ. ಇವ್ರು ಕಂಡ್ರೆ ಫ್ರೆಂಡ್ಸು ಪಂಚಪ್ರಾಣ. ಲಾಸ್ಟಿಗೆ ಸಾಯಬೇಕಾದ್ರು ಅವ್ರ ಜೊತೆಲೇ ಇದ್ದು ಸತ್ತಿದ್ದು. ಮತ್ತು ಹಾಗೆ ಫ್ರೆಂಡ್ಸು, ನಾನು ಹೊರಗಡೆ ಹೋಗಿ ಬಂದು ವರ್ಷನ ಹಾಸ್ಪಿಟ್ಲಿಗೆ ಕರ್ಕೊಂಡೋದೆ. ಅವಳನ್ನ ಅಳ್ಳಾಟ ನೋಡೋಕ್ಕಾಗ್ತಿದ್ದಿಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಸುಸ್ತು ಬಿಡ್ತಿದ್ಲು, ಸಿಕ್ಕಾಪಟ್ಟೆ ಸುಸ್ತು ಬಿಡ್ತಿದ್ಲು. ತುಂಬಾ ಏಟ್ ಮಾಡ್ಕೊಂಬಿಟ್ಟಿದ್ದಾಳೆ ಫ್ರೆಂಡ್ಸ್ ಕೈನ. ಹಾಗೆ ಹಾಸ್ಪಿಟ್ಲಿಂದ ಕರ್ಕೊಂಡು ಬಂದೆ, ವರ್ಷಂಗೆ ಇಂಜೆಕ್ಷನ್ ಹಾಕ್ಸ್ಕೊಂಡು ಕರ್ಕೊಬಂದೆ. ಮತ್ತು ಅಕ್ಕ ಹೊರಡ್ತಾ ಇದ್ಲು. ನಾನು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಬಂದು ವರ್ಷನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಮತ್ತು ಅಕ್ಕನಿಗೂ ಬಂದವರೇ ನಾವು ಬೇಜಾರದಲ್ಲಿದ್ದರೆ ಅವರು ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ಅವಳ ಜೊತೆ ಸ್ವಲ್ಪ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಅಕ್ಕ ಹೋಗ್ತೀನಿ ಅಂತ ಹೊರಡ್ತಾಯಿದ್ಲು. ಮತ್ತು ಹಾಗೆ ನಾನು ವಡೆ ಮಾಡಿತ್ತು ಅಮ್ಮ, ತಿಂದ್ವಿ. ನೋಡಿರಿ ಇಂಜೆಕ್ಷನ್ ತಗೊಬಂದು ಎಂಥ ಕ್ವಾಟ್ಲೆ ಕೊಡ್ತಾವಳೆ ಅಂದ್ಬಿಟ್ಟು ಇವಳನ್ನ ಪೇಷಂಟು ಅಂದ್ಬಿಟ್ಟು ನಾನು ತಲೆ ಕೆಡ್ಸ್ಕೊಬೇಕು. ಇವಾಗ ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅಂತವಳೆ. ಸ್ಕೂಲ್ಗೆ ಹೋಗ್ತೀನಿ ನಾಳೆ, ಇರಲ್ಲ ನಾನು ಹೋಗ್ತೀನಿ ಅಂತ. ನೋಡಿರಿ ಫ್ರೆಂಡ್ಸ್ ಯಾವ ಮಟ್ಟಿಗೆ ಏಟ್ ಮಾಡ್ಕೊಂಬಂದವಳೆ ಅಂತಂದ್ಬಿಟ್ಟು ಏಟ್ ಮಾಡ್ಕೊಂಬಂದ್ಬಿಟ್ಟು ಇಂಜೆಕ್ಷನ್ ಎಲ್ಲ ಹಾಕಿದ್ರು, ಪವರ್ ಇಂಜೆಕ್ಷನ್ ಕೊಟ್ಟರು ಅಲ್ಲೇ ಅವರು.
ಫ್ರೆಂಡ್ಸ್, ವರ್ಷ ಯಾವ ಎಂಥ ಕೆಲಸ ಮಾಡ್ಕೊಂಬಂದವಳೆ ನೋಡಿರಿ. ಹಾಂ, ಒಂದೊಂದಲ್ಲ ಒಂದೊಂದಲ್ಲ ಫ್ರೆಂಡ್ಸ್, ಒಂದೊಂದೆಲ್ಲ ಮಾಡ್ಕೊಳ್ಳೋದು ನೋಡಿರಿ.
ಬಿಡು ಬಿಡು.
ನೋಡಿ ಹೆಂಗೆ ಏಟ್ ಮಾಡ್ಕೊಬಂದವಳೆ ವರ್ಷ. ಹಾಂ, ಕೊಕ್ಕ ಆಡೋಕ್ಕೋಗಿ ಬಿದ್ದು ಇಷ್ಟೊಂದು ಏಟ್ ಮಾಡಿಕೊಂಡು ಸೊಂಟ ಎಲ್ಲನೂ ಏಟ್ ಮಾಡ್ಕೊಂಡವಳೆ ಫ್ರೆಂಡ್ಸ್.
ನಾನು ಸ್ಕೂಲ್ಗೆ ಹೋಗ್ತೀನಿ ಚೆನ್ನಾಗಿದ್ದೀನಿ ಅಂತ ಇಂಜೆಕ್ಷನ್ ಅಮ್ಮ ನರ್ಸಕ ಕರ್ಕೊಗ್ಬಿಡು ಜೋರ್ದಾಗಿ.
ಕರ್ಮ.
ಅಮ್ಮ ಹಾಕೊಂಡು ಚುಚ್ಬಿಡೋದು. ಅಯ್ಯೋ ಬಾಯ್ ಬಾಯ್ ಮಾಡ್ಕೊಂಡಿದ್ದೀನಿ ನಾನು.
ಇಂಜೆಕ್ಷನ್ ತಗೊಂಡ್ರಮ್ಮ ಅಳ್ತಾ ಕೂತವಳೆ ಕಣಮ್ಮ.
ಅಮ್ಮ ಪ್ರೇಮ ಚಿಕ್ಕದಾಗಿ ಚುಚ್ಬೇಕು ತಾನೆ, ಹಾಕೊಂಡು ಹೋಗ್ಕುದ್ರೆ ಇನ್ನೇನ್ ಲಬ ಲಬ ಅಂತ ಬಡ್ಕೊಂಡಂತೆ. ದನಕ್ ಚುಚ್ಚುತ್ತಾರ ಗೊತ್ತೇ ಇಂಜೆಕ್ಷನ್, ನೀನ್ ಚುಚ್ಚಿಸ್ತಿದ್ದಲ್ಲ ಹಂಗ ಹಾಕ ಚುಚ್ಚ.
ಫ್ರೆಂಡ್ಸ್, ಹಾಗೆ ಬಂದು ನಾವು ಅಮ್ಮನ ಮನೇಲಿ ವಡೆ ಮಾಡಿದ್ರು, ಕಡಲೆಬೇಳೆ ವಡೆ ಮಾಡಿದರು. ಅವಳನ್ನ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಮನೆಗೆ ಕರ್ಕೊಂಡೋಗಿ ಡ್ರೆಸ್ ಚೇಂಜ್ ಮಾಡಿಸಿ ಅಲ್ಲಿಂದ ಈಗ ಅಮ್ಮನ ಮನೆಗೆ 7:30ಗೆ ಬಂದ್ವಿ. ಬಂದವರು ಅಮ್ಮ ವಡೆ ಮಾಡ್ತಾಯಿತ್ತು. ಅತ್ತೆ ತೊಗರಿಕಾಳು ತೊಗೊಂಡು ಬಂದಿದ್ದರು ಊರಿಂದ, ಮನೆಯಲ್ಲೇ ಬೆಳೆದಿರೋಂಥದ್ದು, ಅಕ್ಕನ ಮನೆಗೆ ತಂದಿದ್ದರು. ಅಕ್ಕ ಅವಳು ನಮಗೆ ಬೇಡ ಅಂತಂದ್ಬಿಟ್ಟು ಇಲ್ಲಿಗೆ ತಗೊಬಂದು ಕೊಟ್ಟಳು. ಅಮ್ಮ ಅತ್ತೆ ಎಲ್ಲ ಕುತ್ಕೊಂಡು ತೊಗರಿಕಾಳು ಎಡ್ಕೊಂಡಿದ್ರು, ಎಡ್ಕೊಂಡು ಪಲ್ಯ ಮಾಡಿದರು. ಅವಳನ್ನ ಅತ್ತಿಗೆ ಅನ್ನೋದಕ್ಕಿಂತ ಜಾಸ್ತಿ ಅಕ್ಕ ಅಂತ ನಾನು ತುಂಬ ಚಿಕ್ಕ ವಯಸ್ಸಿಂದ ಅವಳ ಜೊತೆನೇ ನಾನು ಜಾಸ್ತಿ ಬೆಳೆದಿರೋದು. ನಾವು ನಮ್ಮ ಅತ್ತೆಗೆ ತಮ್ಮನ ಮಕ್ಕಳು ಇಬ್ಬರು ಇದ್ದೀವಿ, ನಾನು ನನ್ನ ತಂಗಿ ಇನ್ನೊಬ್ಳಿದ್ದಾಳೆ. ಅವರಂದರೆ ಭಾಳ ಇಷ್ಟ ಅವರಿಗೆ. ಒಟ್ಟಲ್ಲಿ ಒಂದು ಫ್ಯಾಮಿಲಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಪರೂಪಕ್ಕೆ ಸಿಕ್ಕಿದ್ರು ಖುಷಿ ಖುಷಿಯಾಗಿರ್ಬೇಕಂತೆ, ಅದೇ ಚಂದ. ನಮ್ಮಮ್ಮ ನೋಡ್ರಿ ಇಲ್ಲಿ ಬಂದು ಅತ್ತೆ ಬಂದಿದ್ರಣ್ಣ, ಅತ್ತೆಗೆ ಅವ್ರಿಗೆಲ್ಲ ವಡೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ಕಡಲೆಬೇಳೆ ವಡೆ ಮಾಡ್ತಾಯಿದ್ರು. ಮತ್ತು ಹಾಗೆ ಕಾಳೆಲ್ಲ ತಂದಿದ್ದರು.
ಇದು ತೊಗರಿಕಾಳು ತೊಗೊಬಂದಿದ್ರು, ಅದನ್ನೆಲ್ಲ ಎಡೆದು ಪಲ್ಯ ಮಾಡಿದರು. ನೋಡಿ, ಇದೊಂದು ಪೇಷಂಟು, ಕಾಲು ಅಪಾಟಿ ಏಟಾಗೈತೆ, ಆಗಿದ್ರು ಕುಂಟ್ಕೊಂಡು ಕುಂಟ್ಕೊಂಡು ಹೋಗಿ ಹೋಗಿ ಎಲ್ಲರ ಜೊತೆ ನಿಂತ್ಕೊತದೆ. ಆಮೇಲೆ ಹೋಗಿ ಅಕ್ಕನ ಮಗ ಇದು ತಂದ್ಕೊಟ್ಟ, ಗೋಬಿ ತಂದ್ಕೊಟ್ಟ, ಅದು ಸಾರಿ ಗೋಲ್ಗಪ್ಪ ತಂದ್ಕೊಟ್ಟ. ತಿಂತ ಕೂತಿದ್ದಾಳೆ ರೇಗಿಸ್ಕೊಂಡು, ನಿಮ್ಮನೆ ಪ್ಲೇಟ್ ಇಲ್ಲ ಹಂಗೆ ಹಿಂಗೆ ಅಂತ ನಮ್ಮಮ್ಮನ ರೇಗಿಸ್ತಾ ಇದ್ಲು ವರ್ಷು. ನಾವು ಟೆನ್ಷನ್ ತಗೊಂಡಿದ್ವಿ, ಅವಳಿಗೆ ಟೆನ್ಷನ್ ಇಲ್ಲ. ಅಮ್ಮನ ಮನೆಗೆ ಹೋದೆ. ನೋವು ಸಾವಿರ ಇರುತ್ತೆ ಫ್ರೆಂಡ್ಸ್, ಅದ್ರ ಮಧ್ಯದಲ್ಲಿ ನಗ್ನಗ್ತಾ ಖುಷಿಯಾಗಿರಬೇಕು. ಆದರೆ ನಾನಂದರೆ ನಾನು ನೋವನ್ನ ಯಾರಿಗೂ ತೋರಿಸ್ಕೊಳ್ಳಲ್ಲ. ಹಾಗಾಗಿ ಬಂದವ್ರ ಜೊತೆ ಅವ್ರನ್ನ ನಗಿಸ್ಕೊಂಡು ತಮಾಷೆ ಮಾಡ್ಕೊಂಡಿದ್ದೆ. ಒಂದು ಕಡೆ ವರ್ಷಕ್ಕೆ ನೋವು ಆಗಿರೋದು ಒಂದು ಕಡೆ ಬೇಜಾರಾದರೆ, ಒಂದು ಕಡೆ ಬಂದವ್ರ ಜೊತೆ ಖುಷಿಯಾಗಿರಬೇಕು ಅಂತಂದ್ಬಿಟ್ಟು ಅಮ್ಮ ವಡೆ ಮಾಡ್ತಾಯಿದ್ರು. ಅಮ್ಮನ ಜೊತೆ ರೇಗಿಸ್ಕೊಂಡು ತರಲೆ ಮಾಡಿಕೊಂಡು ಅಮ್ಮನಿಗೆ ಏನೇನೋ ಹೇಳ್ತಾಯಿದ್ದೆ. ಅವರು ವೀಡಿಯೋ ಮಾಡ್ತಾವಳೆ ಅಂದ್ಬಿಟ್ಟು ಮಾಡು ಮಾಡು ಬರೀ ನಿಂದು ಇದ್ದಿದ್ದೆ ಅಂತ ಅಂದ್ಕೊಂಡು ಎಲ್ಲ ಬಿಸಿ ಬಿಸಿಯಾಗಿ ಕಡಲೆಬೇಳೆ ವಡೆ ತಿಂದು ತುಂಬಾ ದಿನ ಆಗಿತ್ತು. ನಮ್ಮ ಅಕ್ಕನೂ ಅಲ್ಲಿ ಏನೋ ರೇಗಿಸ್ತಿದ್ಲು, ಏನೋ ಮಾತಾಡ್ತಾಯಿದ್ಲು, ಮ್ಯೂಟ್ ಮಾಡಾಕ್ಬಿಟ್ಟೆ ಫ್ರೆಂಡ್ಸು. ಅವ್ರು ಬರೀ ಕ್ವಾಟ್ಲೆ ಕೊಡೋದೆ, ನಿಂದು ಇದ್ದಿದ್ದೇ ಆಯಿತು, ನಾನು ಸಂಪಾದನೆ ಮಾಡ್ತೀನಿ ಅಂತ. ನಾನು ಯೂಟ್ಯೂಬ್ ಚಾನಲ್ ಮಾಡೋದು ನಮ್ಮ ಅಕ್ಕಂಗೆ ಗೊತ್ತಿದ್ದಿಲ್ಲ, ಇವಾಗ ಗೊತ್ತಾಗಿ ತುಂಬಾ ಖುಷಿಪಟ್ಲು. ಅದು ಪೇಮೆಂಟ್ ತೊಗೋತಾ ಇದ್ದೀನಿ ಅಂದ ತಕ್ಷಣ ಇನ್ನಷ್ಟು ಖುಷಿಪಟ್ಲು ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕು, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೋಡಿ ಎಲ್ಲ ಇದು ಬೆಳಗ್ಗೆ ಕುತ್ಕೊಂಡೆಲ್ಲ ಅವರೆಕಾಯಿ ತೊಗರಿಕಾಯಿ ಎರಿತಾ ಇದ್ದಿದ್ದು. ನಮ್ಮ ಅತ್ತೆ ಒಂಥರ ಸೈಲೆಂಟು ಫ್ರೆಂಡ್ಸ್, ಅವರು ಒಂಥರ ಖುಷಿ, ಕ್ಯೂಟ್ ಅಂದರೆ ಕ್ಯೂಟ್ ನಮ್ಮ ಅತ್ತೆ. ನಗು ಮುಖ ಜಾರಿ ಮಾತ್ರ ಸಿಕ್ಕಾಪಟ್ಟೆ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. ಏನೋ ಒಂಥರ ಬೇಜಾರು ಫ್ರೆಂಡ್ಸ್, ಒಂದು ಕಡೆ ಖುಷಿ ಒಂದು ಕಡೆ ದುಃಖ, ಇದೇ ಅಲ್ಲ ಜೀವನ. ಇದನ್ನೇ ನಾವು ಎದುರಿಸ್ಬೇಕಾಗಿರೋದು ಜೀವನದಲ್ಲಿ. ಒಳ್ಳೆಯದು ಕೆಟ್ಟದ್ದು ಮೇಲೆ ಕೆಳಗೆ ಇದ್ದಿದ್ದೆ. ಮತ್ತು ಈಗ ಅಕ್ಕ ಹೊರಟ್ಲು, ಹೋಗ್ತೀನಿ ಅಂತಂದ್ಬಿಟ್ಟು. ಇದು ಬೆಳಗಿನ ವೀಡಿಯೋ ಬಂದಿದ್ದು ವೀಡಿಯೋ. ಈಗ ಸಂಜೆ ಅಕ್ಕ ಹೊರಟ್ಲು, ಹೋಗ್ತೀನಿ ಅಂತಂದ್ಬಿಟ್ಟು ಅವಳು ರೆಡಿ ಆದ್ಲು. ನಾನು ಅಂದೆ, ಅವರು ಹೊರಟ್ಮೇಲೆ ನಾನು ಮನೆಗೆ ಬಂದೆ ಬೇಜಾರಾಗಿ. ವರ್ಷನ ಅಲ್ಲೇ ಬಿಟ್ಬಿಟ್ಟು ನಾನು ಮನೆಗೆ ಬಂದೆ ಫ್ರೆಂಡ್ಸ್.
ಯಾರಿಗೆ?
ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.
ಇಬ್ರು ಒಂದೊಂದ್ ಮದ್ವೆ ಆಗವ.